ಅಲ್ ಮುಕ್ತಾದಿರ್ ಜ್ಯುವೆಲ್ಲರಿ ಗ್ರೂಪ್ ಕೇರಳದ ಪ್ರಸಿದ್ಧ ಆಭರಣ ಸಂಸ್ಥೆ ಬೃಹತ್ ಹಗರಣದ ಕೇಂದ್ರ ಬಿಂದುವಾಗಿದ್ದು, ನೂರಾರು ಕೋಟಿ ರೂಪಾಯಿ ವಂಚನೆಯ ಆರೋಪಗಳು ಕೇಳಿಬಂದಿದೆ. ಸಾವಿರಾರು ಮಂದಿಯಿಂದ ಸ್ಕೀಮ್ ಹೆಸರಿನಲ್ಲಿ ಹಣ ಪಡೆದುಕೊಂಡ ಸಂಸ್ಥೆ ಇದೀಗ ಶಟರ್ ಹಾಕಿರುವುದಾಗಿ ಮರುನಾದನ್ ಮಲಯಾಳಿ ಮಾಧ್ಯಮ ಸಂಸ್ಥೆ ವರದಿಯನ್ನ ಮಾಡಿದೆ. ನೆರೆಯ ಕೇರಳದಲ್ಲಿ ಬಡವರಿಗೆ ಆಸೆಯನ್ನ ತೋರಿಸಿ ಪಡೆದುಕೊಂಡ ಕೋಟ್ಯಾಂತರ ರೂಪಾಯಿ ವಂಚನೆ ಬೆಳಕಿನಲ್ಲಿರುವಾಗಲೇ ಜಿಲ್ಲೆಯಲ್ಲಿ ಅಂತಹದ್ದೇ ಸ್ವರೂಪ ಹೊಂದಿದ ಚಿನ್ನದ ಸ್ಕೀಮ್ಗಳ ಮೇಲೆ ಗೃಹ ಇಲಾಖೆ ಕ್ರಮ ಕೈಗೊಳ್ಳದೇ ಇರೋದು ಆಶ್ಚರ್ಯವೆನಿಸಿದೆ. ಜನ ಎಷ್ಟೇ ಮೋಸ ಹೋದ್ರೂ ಒಂದೊಮ್ಮೆ ಜೀವನದಲ್ಲಿ ಹಣ ಚಿನ್ನ ಮಾಡಬೇಕು ಅನ್ನುವ ದುರಾಸೆಯಿಂದ ಸ್ಕೀಮ್ಗಳ ದಾಸರಾಗ್ತಿದ್ದಾರೆ. ನಕಲಿ ಸ್ಕೀಮ್, ಅನಧಿಕೃತ ಕಂಪನಿಗಳ ಮೇಲೆ ನಿಗಾ ಇರಿಸಬೇಕಾದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮೋಸದ ದಂಧೆಗಳ ಮೇಲೆ ಕಾನೂನು ಪಾಲನೆ ಮಾಡದ ಕಾರಣಕ್ಕೆ ಇದೀಗ ನೆರೆ ರಾಜ್ಯ ಕೇರಳದಲ್ಲಿ ಸಾವಿರಾರು ಮಂದಿ ಹಣ ಕಳೆದುಕೊಳ್ಳುವಂತಾಗಿದೆ. ತಿರುವನಂತಪುರ, ಕೊಲ್ಲಂ, ಅಂಗಮಾಲಿ, ಕರುನಾಗಪಲ್ಲಿ, ಎರ್ನಾಕುಲಂ, ತ್ರಿಶೂರ್ ಭಾಗಗಳಲ್ಲಿ ಅಲ್ ಮುಕ್ತಾದಿರ್ ಜ್ಯುವೆಲರಿ ಗ್ರೂಪ್ ಬ್ರಾಂಚ್ಗಳನ್ನು ಸ್ಥಾಪಿಸಿತು. ವಿಶೇಷ ಸ್ಕೀಮ್ಗಳ ಜಾಹೀರಾತುಗಳನ್ನ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೀಡುತ್ತಾ ಗ್ರಾಹಕರನ್ನ ಸೆಳೆಯಿತು. ಅಲ್ಲದೆ ಜ್ಯುವೆಲರಿ ಮಾಲೀಕನು ಧಾರ್ಮಿಕ ಪ್ರಚಾರಕನಂತೆ ವರ್ತಿಸಿ ದೇವರ ಹೆಸರನ್ನ ಮುಂದಿಟ್ಟು ಗ್ರಾಹಕರಿಂದ ಹಣ ಸಂಗ್ರಹಿಸುತ್ತಾ ಮುಂದುವರೆದನು. ಆದರೆ ಸದ್ಯ ಗ್ರಾಹಕರು ಹಾಗೂ ಹೂಡಿಕೆದಾರರು ತಮ್ಮ ಹಣ ಹಿಂತೆಗೆದುಕೊಳ್ಳಲಾಗದೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದು, ಇದರ ಬೆನ್ನಲ್ಲೇ ಸಾರ್ವಜನಿಕ ಪ್ರತಿಭಟನೆಯೂ ಹೆಚ್ಚುತ್ತಾ ಇದೆ. ಆದಾಯ ತೆರಿಗೆ ಇಲಾಖೆ ಅಲ್ ಮುಕ್ತಾದಿರ್ ಜ್ಯುವೆಲರಿ ಗ್ರೂಪ್ ಮೇಲೆ ದಾಳಿಯನ್ನ ನಡೆಸಿದ್ದು, ಇದರ ಜೊತೆಗಿನ ಯುನೀಕ್ ಚೈನ್ಸ್ ಎಂಬ ಸಂಸ್ಥೆಯೊಂದಿಗೆ ಸುಮಾರು 400 ಕೋಟಿ ಹಗರಣ ನಡೆದಿದೆ ಎಂಬ ಶಂಕೆಯನ್ನ ವ್ಯಕ್ತಪಡಿಸಿದೆ. ಅಖಿಲ ಕೇರಳ ಚಿನ್ನ ಮತ್ತು ಬೆಳ್ಳಿ ವ್ಯಾಪಾರಗಳ ಸಂಘ ಕಂಪನಿಯ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದು, ಸುಳ್ಳು ಜಾಹೀರಾತುಗಳ ಮೂಲಕ ಗ್ರಾಹಕರನ್ನ ಮೋಸಗೊಳಿಸಲಾಗ್ತಾ ಇದೆ ಎಂಬುದಾಗಿ ಆರೋಪಿಸಿದೆ. ಕಾನೂನು ಕ್ರಮ ಕೈಗೊಳ್ಳುವಂತಹ ಹೋರಾಟಕ್ಕೆ ಮುಂದಾಗಿದೆ. ಈ ನಡುವೆ ಸಂಸ್ಥೆ ಮಾಲೀಕ ಮಹಮ್ಮದ್ ಮಾನ್ಸೂರ್ ಅಬ್ದುಲ್ ಸಲಾಂ ತನಿಖೆಗಳಿಂದ ಆರ್ಥಿಕ ವ್ಯವಹಾರಗಳಿಗೆ ಹಿನ್ನಡೆಯಾಗಿದೆ. ಎಲ್ಲರ ಹೂಡಿಕೆಗಳನ್ನ ವಾಪಸ್ ನೀಡುವ ಭರವಸೆಯನ್ನ ನೀಡುತ್ತಲೇ ಬಂದಿದ್ನು. ಗ್ರಾಹಕರಿಗೆ ಗಡುವುಗಳನ್ನ ನೀಡುತ್ತಾ ಏಪ್ರಿಲ್ 1ರಂದು ವಿತರಿಸುವ ಆಶ್ವಾಸನೆಯನ್ನ ನೀಡಿದ. ಆದರೆ ಅಂದು ತೆರಳಿದ ಗ್ರಾಹಕರಿಗೆ ಸಂಸ್ಥೆಗೆ ಶಟರ್ ಹಾಕಿರೋದು ಕಂಡುಬಂದಿದೆ. ಇದರಿಂದ ರೊಚ್ಚಿಗೆದ್ದ ಜನ ತನಿಖಾ ಸಂಸ್ಥೆಗಳ ವಿರುದ್ಧ ಕಿಡಿಕಾರಿದ್ದಾರೆ. ಕೇರಳದಲ್ಲಿ ಸಂಸ್ಥೆ ವಂಚಿಸಿ ಜನತೆಗೆ ಮಹಾ ಮೋಸವನ್ನೇ ಮಾಡಿದೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಚಿತ್ರ ವಿಚಿತ್ರಾಸ್ತ್ರಗಳ ಮುಖೇನ ಸ್ಕೀಮ್ಗಳನ್ನ ಜಾರಿಗೊಳಿಸುತ್ತಾ ಜನತೆಯ ಹಣವನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಅಲ್ಲದೆ ಗ್ರಾಹಕನನ್ನ ಪರಿಚಯಿಸಿದವನಿಗೂ 10%ರಷ್ಟು ಕಮಿಷನ್ ಅನ್ನ ನೀಡಲಾಗ್ತಾ ಇದೆ. ಯಾವ ದಿಕ್ಕಿನಲ್ಲಿ ನೋಡಿದ್ರೂ ವಾಪಸ್ ನಗದು ಚಿನ್ನ ನೀಡಲು ಸಾಧ್ಯವೇ ಇಲ್ಲ. ಸಾರ್ವಜನಿಕರಿಂದ ಹಣ ಹೂಡಿಕೆ ಮಾಡಲು ಆರ್ಬಿಐನ ಕಾನೂನು ಪಾಲಿಸಬೇಕಾಗಿದೆ. ಆದರೆ ಅದೆಲ್ಲವನ್ನ ಗಾಳಿಗೆ ತೂರಿ ಸಾರ್ವಜನಿಕರಿಂದ ಹಣ ಹೂಡಿಕೆ ನಡೆಸುವ ವ್ಯವಹಾರದ ಮೇಲೆ ಕರ್ನಾಟಕದ ಗೃಹ ಇಲಾಖೆ ಯಾಕೆ ಕ್ರಮ ವಹಿಸ್ತಿಲ್ಲ ಅನ್ನೋದು ನಿಗೂಢ. ಮುಂದೊಂದು ದಿನ ಜಿಲ್ಲೆಯ ಜನತೆಯು ಇದೀಗ ಕೇರಳದಲ್ಲಿ ಆದಂತಹ ಬಹುಕೋಟಿಯ ಅಲ್ ಮುಕ್ತಾದಿರ್ ಹಗರಣಕ್ಕೆ ಬಲಿಪಶುಗಳಾಗುವುದರಲ್ಲಿ ಸಂಶಯವಿಲ್ಲ ಅನ್ನುವ ಮಾತುಗಳು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ.
ಸೈತೇ ಪೋಂಡು ಮಾರೆ.
ಏ ರಕ್ಷಣ್ ಬ್ರೋ, ಈರ್ದಾನೆ ಮೂಲು?
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರೆ ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಕ್ಲು ಈತ್ ಕಾಸು ಮಲ್ಪೋರ್, ನಿಕ್ಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ?
ಮೊಬೈಲ್ ದೆಪ್ಪೆರ್ ಉಂಡಿ, ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಕ್ಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಕ್ಲು ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ EMI ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ.
ಮೊಂಡು.
ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ್ನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ಲಿ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರು ಮಾರೆ ಇಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅಕ್ಕಿ.
ಅತ್ತಿಯೇ, ಮೊಬೈಲ್.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ. ಬಲೆ ಬಲೆ, ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೆತೆ.